ಜಕ್ಕೇನಹಳ್ಳಿ ದೊಡ್ಡೇರಿ ಹೋಬಳಿ. ನನ್ನ ಜಮೀನಿಗೆ ದಾರಿ ಬಿಡಿಸ್ಕೊಡಿ ಅಂದ್ಬಿಟ್ಟು 2 ವರ್ಷದಿಂದ ಲೋಕಾಯುಕ್ತರಿಗೆಲ್ಲ ಅರ್ಜಿ ಹಾಕಿ ಎಲ್ಲ ಮಾಡಿ ಇದು ಮಾಡಿದ್ರೆ ಇಲ್ಲಿವರೆಗೂ ದಾರಿ ಬಿಡಿಸ್ಕೊಟ್ಟಿಲ್ಲ. ಹೊಸ ದಾರಿ ಮಾಡ್ಕೊಡಿದ್ರೆ ಅದು ಮಾಡ್ಕೊಡ್ತಾ ಇಲ್ಲ. ಒತ್ತುವರಿ ಮಾಡಿರೋದು ಬಿಡಿಸ್ಕೊಡಿ ಅಂದ್ರೆ ಬಿಡಿಸ್ಕೊಡ್ತಾ ಇಲ್ಲ. ನಮ್ಮ ಅಧಿಕಾರಿಗಳಿಗೆ ತಹಸೀಲ್ದಾರರು ಸುಮ್ಮನೆ ನಮ್ಮ ಎದುರುಗಡೆ ಹೋಗಿ ಮಾಡ್ಕೊಡ್ರಿ ಅಂತಾರೆ. ಮೊನ್ನೆ ಲೋಕಾಯುಕ್ತರು ಬಂದೆ ಅವರೇ ಹೇಳಿದ್ದಾರೆ ಮಾಡ್ಕೊಡಿ ಹೋಗಿ, ಒಂದೊಂದು ತಿಂಗಳ ಟೈಮ್ ಕೊಟ್ಟೋಗಿದ್ದಾರೆ. 2 ತಿಂಗಳಾಯ್ತು, ಇಲ್ಲಿವರೆಗೆ ಯಾರೂ ಬಂದಿಲ್ಲ. ನಾನಿವತ್ತು ಅದೇ ಕೆಲಸ ಬಂದಿದ್ದೀನಿ. ಅಧಿಕಾರಿಗಳಿಗೆ ದುಡ್ಡು ಕೊಡಕ್ ದುಡ್ಡಿಲ್ಲ ನನ್ನ ಹತ್ರ. ಮೂಲಂಗಿ ಮಾರ್ಕೊಂಡು ಜೀವನ ಮಾಡ್ಕೊಂಬ ಮಾಡ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ಮೂಲಂಗಿನ ಲಂಚ ಕೊಡಕ್ ಕುಂತೀನಿ ಇವತ್ತು. ನಮ್ಮ ಅಧಿಕಾರಿಗಳು ಅಂದ್ರೆ RI Jayaprakash ಅಂದ್ಬಿಟ್ಟು, ನಮ್ಮ VA ಬಂದ್ಬಿಟ್ಟು ಶರಣ್ ಅಂದ್ಬಿಟ್ಟು, ಇಬ್ರು ಬಂದು ದಿನ ಒಂದೊಂದು ಕತೆ ಕಟ್ಕೊಂಡು ದಿನ ತಳ್ತಾವ್ರೆ ಸರ್. ಈಗ ನನಗೇನೋ ಮಾಡಿ ಅನುಕೂಲ ಮಾಡ್ಕೊಡಿ, ಇಲ್ಲ ನೀವು ವಾರದಲ್ಲಿ ಬಂದಿಲ್ಲ ನೇಣು ಹಾಕೊಂಡ್ಬಿಡ್ತೀನಿ.
ಮೂಲಂಗಿ ಬೇಕಾ ಮೂಲಂಗಿ, ಮೂಲಂಗಿ ಬೇಕಾ ಮೂಲಂಗಿ, ಮೂಲಂಗಿ ಬೇಕಾ ಮೂಲಂಗಿ, ಮೂಲಂಗಿ ಮೂಲಂಗಿ. ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಬಂಧುಗಳೇ, ಮೂಲಂಗಿ ಭಾರೀ ಸದ್ದು ಮಾಡುತ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾಕಪ್ಪ ಈ ಮೂಲಂಗಿ ವಿಚಾರ ಮಾತಾಡ್ತಾ ಇದ್ದೀನಿ ಅಂತಂದರೆ, ಬಂಧುಗಳೇ, ತುಮಕೂರು ಜಿಲ್ಲೆ ಮಧುಗಿರಿಯಲ್ಲಿ ಒಬ್ಬ ರೈತ, ದೊಡ್ಡೇರಿ ಪಕ್ಕ ಇರುವ ಜಕ್ಕೇನಹಳ್ಳಿಯ ರೈತ ಸುಮಾರು 2 ವರ್ಷದಿಂದ ತಾಲೂಕು ಕಚೇರಿ ಕಂದಾಯ ಇಲಾಖೆಗೆ ಅಲೆದು ಅಲೆದು ಸುಸ್ತಾಗಿ ಇವತ್ತು ಲಂಚ ಕೊಟ್ಟರೆ ಕೆಲಸ ಆಗುತ್ತೆ ಅಂತ ಅವನ ಮನಸ್ಸಲ್ಲಿ ಬಂದಿದೆ. ಅದಕ್ಕೆ ಈ ಮೂಲಂಗಿನ ತಗೊಬಂದು ತಾಲೂಕು ಕಚೇರಿ ಮುಂದೆ ಇಟ್ಕೊಂಡು ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾನೆ. ಏನಂತ, ಸ್ವಾಮಿ ಲೋಕಾಯುಕ್ತರು ಹೇಳಿದ್ರು, ಇದುವರೆಗೂ ನನ್ನ ಜಮೀನಿಗೆ ರಸ್ತೆ ಮಾಡಿಕೊಟ್ಟಿಲ್ಲ, ನಕಾಶಲ್ಲಿದ್ದರೂ ನನ್ನ ಜಮೀನಿಗೆ ರಸ್ತೆ ಗುರುತಿಸ್ಕೊಡ್ತಾ ಇಲ್ಲ, ನಾನು ಹೆಂಗೆ ವ್ಯವಸಾಯ ಮಾಡಲಿ, 2 ತಿಂಗಳು ಕಳೆದ್ರು ಅವ್ರ ಮಾತಿಗೂ ಬೆಲೆ ಇಲ್ಲ, ನಮ್ಮ ಮಾತಿಗೂ ಬೆಲೆ ಇಲ್ಲ, ನಾನು ಅಲೆದು ಅಲೆದು ಸುಸ್ತಾಗ್ಬಿಟ್ಟಿದ್ದೇನೆ, ನನ್ನ ಜಮೀನು ಮನೆ ಎಲ್ಲ ಬೇಕಂದ್ರೂ ನೀವೇ ಬರ್ಕೊಳ್ಳಿ, ನಿಮಗೆ ಬರ್ಕೊಟ್ಬಿಡ್ತೀನಿ ಅನ್ನೋ ರೇಂಜಲ್ಲಿ ಮಾತಾಡಿದ್ದಾನೆ. ನನ್ನ ಹತ್ರ ಹಣ ಇಲ್ಲ, ಈ ಮೂಲಂಗಿ ತಂದಿದ್ದೇನೆ ತಗೊಳ್ಳಿ. ನಾಡ ಕಚೇರಿಗೆ ಹೋದ್ರು ಯಾರೂ ಇಲ್ವಂತೆ, ತಾಲೂಕು ಕಚೇರಿಗೆ ಹೋದ್ರು ಯಾರೂ ಇಲ್ವಂತೆ. ಏನಪ್ಪಾ ಕಂದಾಯ ಇಲಾಖೆ ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯಿತು ಅನ್ನೋ ಥರ ಈ ರೀತಿ ಆಗ್ತಾ ಇದೆ. ಸಾರ್ವಜನಿಕರಿಗೆ 2 ಇಲಾಖೆ ತುಂಬ ಇಂಪಾರ್ಟೆಂಟ್ ಆಗಿ ಬೇಕು. ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆ, ಮತ್ತೊಂದು ಕಂದಾಯ ಇಲಾಖೆ. ಇವೆರಡು ಇಲಾಖೆನೂ ಸೇವೆ ಸಲ್ಲಿಸೋದನ್ನು ನಿಲ್ಲಿಸ್ಬಿಟ್ರೆ ಮುಗೀತು, ರಾಜ್ಯದಲ್ಲಿ ಗಲಾಟೆ ಆಗೋದಂತೂ ಗ್ಯಾರಂಟಿ. ಸತ್ಯ ಸತ್ಯ ಸತ್ಯ. ಜಮೀನಿನ ವಿಷಯವಾಗಿ ರೈತರೆಲ್ಲ ಕಂದಾಯ ಇಲಾಖೆಗೆ ನುಗ್ಗಿದ್ರೆ, ಅಭಿವೃದ್ಧಿ ವಿಚಾರವಾಗಿ ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣ ಜನತೆ ಗ್ರಾಮ ಪಂಚಾಯಿತಿಗಳಿಗೆ ನುಗ್ತಾರೆ. ಬಂಧುಗಳೇ, ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಇಷ್ಟೊಂದು ಬೇಜವಾಬ್ದಾರಿ ತೋರ್ತಾ ಇದೆಯಲ್ಲ ಕಂದಾಯ ಇಲಾಖೆ ಯಾಕೆ? ಕಂದಾಯ ಇಲಾಖೆ ಸಚಿವರನ್ನ ನೋಡಿದ್ರೆ ಒಂದು ರೀತಿ ಖುಷಿ ಆಗುತ್ತೆ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತಾವೇನು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ರಾಜಾರೋಷವಾಗಿ ವಿಡಿಯೋ ಮಾಡಿ ಎಲ್ಲ ಅಧಿಕಾರಿಗಳನ್ನ ತರಾಟೆಗೆ ತಗೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ಆದರೆ ಇಲ್ಲೇಕೆ ಮಧುಗಿರಿಯಲ್ಲಿ ಈ ರೀತಿ ಆಗ್ತಾ ಇದೆ? ಮಧುಗಿರಿಯಲ್ಲಿ ಇದನ್ನು ಪ್ರಶ್ನೆ ಮಾಡುವಂಥ ಜನಪ್ರತಿನಿಧಿಗಳಿಲ್ವೇ? ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ, ಹಣ ಬೇಕು ಅಂತಂದರೆ ಮೂಲಂಗಿ ಮಾರಿ ಕೊಡ್ತಾನೆ ನಮ್ಮ ರೈತ, ಬೇಕಂದರೆ ಮೂಲಂಗಿನೇ ತಗೊಂಡು ಹೋಗಬೇಕು ಕಂದಾಯ ಇಲಾಖೆ ಅಧಿಕಾರಿಗಳೇ. ಬಂಧುಗಳೇ, ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.